ಪುಸ್ತಕಗಳನ್ನು ಓದುವಂತಹ ಎಲ್ಲರಿಗೂ ಪೂರ್ಣಚಂದ್ರ ತೇಜಸ್ವಿ ಅವರ ಬಗ್ಗೆ ಗೊತ್ತೇ ಇರ್ತದೆ. ಆದರೆ ಬೆಂಗಳೂರಿನಲ್ಲಿ ಈ ಒಂದು ಜಾಗದಲ್ಲಿ ಇಂದಿಗೂ ಸಹ ಪೂರ್ಣಚಂದ್ರ ತೇಜಸ್ವಿ ಅವರ ಅಸ್ಥಿ ಇದೆ, ನೀವು ನೇರವಾಗಿ ನೋಡ್ಬೋದು. ಹಾಗೂ ಪೂರ್ಣಚಂದ್ರ ತೇಜಸ್ವಿ ಅವರು ಬಳಸುತ್ತಿದ್ದಂತಹ ಎಲ್ಲ ವಸ್ತುಗಳು, ಅವರು ಬರೆದಿರುವಂತಹ ಬುಕ್ಸ್ಗಳು, ಅವರು ಚಿತ್ರಿಸಿದಂತಹ ಚಿತ್ರಗಳು ಎಲ್ಲವೂ ನೀವು ನೋಡ್ಬೋದು. ಗೂಗಲ್ನಲ್ಲಿ ragikana ಅಂತ ಟೈಪ್ ಮಾಡಿ, ಸೊ ಲೊಕೇಶನ್ ತೋರಿಸುತ್ತೆ. ಗೊಟ್ಟಿಗೆರೆ ಹತ್ರ ಇರುವಂತಹ ಈ ಒಂದು ಜಾಗಕ್ಕೆ ನೀವು ಹೋಗ್ಬೋದು. ಇದೇ ಜಾಗದಲ್ಲಿ ಸಂಡೇ ragikana ನಡೆಯುತ್ತೆ. ಇನ್ನು ಉಳಿದ ಸಂದರ್ಭದಲ್ಲಿ ನೀವು ಈ ಜಾಗಕ್ಕೆ ಹೋದರೆ ಪೂರ್ಣಚಂದ್ರ ತೇಜಸ್ವಿ ಅವರ ಆರ್ಟ್ ಗ್ಯಾಲರಿ ಇದೆ. ಈ ಆರ್ಟ್ ಗ್ಯಾಲರಿಯಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರು ಬಳಸಿದಂತಹ ಕಾರು ಹಾಗೂ ಅವರ ವಸ್ತುಗಳು, ಪುಸ್ತಕಗಳು, ಅವರು ಚಿತ್ರಿಸಿದಂತಹ ಪೈಂಟಿಂಗ್ಸ್ ಹಾಗೂ ಅವರ ಅಸ್ಥಿಯನ್ನು ಸಹ ನೋಡ್ಬೋದು.
ಈ ಫೋಟೋಸ್ಗಳೆಲ್ಲ ಇವರು ತೇಜಸ್ವಿ ಅವರು ಒಂದು ಕೊಡುಗೆ ಕೊಟ್ಬಿಟ್ಟು ಹೋಗಿದ್ದಾರೆ ನಮಗೆ.
ಹ್ಞೂ.
Because ಅವರು
ಅಂದರೆ ಒಂದು ಒಬ್ಬ ಸಾಹಿತಿ ಆದವನು ಹೇಗೆ ತನ್ನ ಜೀವನವನ್ನು ರೂಪಿಸಿಕೊಳ್ಬೇಕು ಮತ್ತು ಒಟ್ಟಾರೆಯಾಗಿ
ಹ್ಞೂ ಹ್ಞೂ
ಸಮಾಜಕ್ಕೆ ಅಥವಾ ಅವನು ಕೆಲಸ ಮಾಡೋ ಕ್ಷೇತ್ರಕ್ಕೆ ಏನನ್ನು ವಾಪಸ್ ಅವನು ಕೊಡಬೇಕು ಅನ್ನೋದನ್ನು ನಾವು ಆ್ಯಕ್ಚುಲಿ ತೇಜಸ್ವಿ ಅಧ್ಯಯನದಿಂದ ಕಲಿಬೋದು.
ಹ್ಞೂ ಹ್ಞೂ ಹೌದು ಹೌದು.
ಅಂದರೆ ಅವರು ಬರೀ ಲೇ ಒಬ್ಬ ಕತೆಗಾರ ಅಥವಾ ಕಾದಂಬರಿಕಾರ ಅಲ್ಲ, ಅವರು ಅವರು ಭಾಳ ಒಳ್ಳೆಯ ಅನುವಾದಕರಾಗಿದ್ದರು ಮತ್ತು ವಿಜ್ಞಾನ ಮನೋಭಾವವನ್ನು ಯುವಕರಲ್ಲಿ ಬೆಳೆಸಬೇಕು ಅಂತ ಸುಮಾರು ವೈಜ್ಞಾನಿಕ ಪುಸ್ತಕಗಳನ್ನು ಅನುವಾದ ಮಾಡಿ ಪ್ರಕಟ ಮಾಡಿದರು.
ಹಾಂ ಹಾಂ ಹ್ಞೂ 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 ಹಾಂ
ಆಮೇಲೆ ಈ ಅಂದರೆ ಒಬ್ಬ ವ್ಯಕ್ತಿಗೆ ಬೇರೆ ಬೇರೆ ಥರದ ಆಸಕ್ತಿಗಳಿದ್ದರೆ ಅದೆಲ್ಲವೂ ಸಾಹಿತ್ಯದಲ್ಲಿ ಬರುತ್ತೆ ಮತ್ತು ಜೀವನ ಹಾಗೇ ಇರಬೇಕು ಅಂತ ನಂಬಿದ್ರಿಂದ ಅವರು ಫೋಟೋಗ್ರಫಿ ಆಸಕ್ತಿ ಇತ್ತು ಅವರಿಗೆ, ಇಲಿಸ್ಟ್ರೇಷನ್ ಮಾಡೋದು ಆಸಕ್ತಿ ಇತ್ತು, ಫಿಶಿಂಗ್ ಆಸಕ್ತಿ ಇತ್ತು ಮತ್ತು ಅವರ ಬೇರೆ ಬೇರೆ ಯಂತ್ರಗಳನ್ನು ತೆಗೆದು ಜೋಡಿಸೋದ್ರಲ್ಲಿ ಆಸಕ್ತಿ ಇತ್ತು.
ಹಾಂ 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 ಹೌದು. ಹೌದು. ಹೌದು ಹೌದು ಹೌದು, ಎಲ್ಲ ಎಲ್ಲದರಲ್ಲೂ ಆಸಕ್ತಿ ಇತ್ತು ಅವ್ರಿಗೆ, ಸಂಗೀತದಿಂದ ಹಿಡಿದು.
ಹಾಂ ಹಾಂ ಅಂದರೆ ಆ ಥರ ಬಹುಮುಖ ಪ್ರತಿಭೆ ನಮ್ಮ ಸಮಕಾಲೀನ ಲೇಖಕರಲ್ಲಿ ಬ ಅತ್ಯಪರೂಪ ಅಂತ ಹೇಳ್ಬೋದು.
ಹಾಂ ಹಾಂ ಹೌದು ಹೌದು, ಖಂಡಿತ ಖಂಡಿತ.
ಹಾಂ, ಈಗ ಆ ಥರ ಹೋಲಿಸ್ಬೋದು ಹೋಲಿಸೋದು ಅಂದರೆ ಹೇಳ್ಬೋದಾದ ಏಕೈಕ ವ್ಯಕ್ತಿ ಅಂದರೆ ಶಿವರಾಮ್ ಕಾರಂತರು.
ಹಾಂ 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 ಹಾಂ
ಆದರೆ ಅವರನ್ನು ಅವರ ಮುಖ್ಯ ಮುಖ್ಯ ಪ್ರಕಾರ ಕಾದಂಬರಿನೇ ಆಗಿತ್ತು, ಉಳಿದಿದ್ದೆಲ್ಲ ಆದರೆ ತೇಜಸ್ವಿ ಮಾಡಿರುವಷ್ಟು ಕೆಲಸವನ್ನು ಕಾರಂತರು ತಮ್ಮ ಕಾಲಘಟ್ಟದಲ್ಲಿ ಭಾಳ ಮಹತ್ವದ ಕೆಲಸ ಮಾಡಿದ್ದಾರೆ.
ಹಾಂ ಹೌದು.
ಆದರೆ ಇವರ ಆಸಕ್ತಿಗಳಿವೆಯಲ್ಲ, ಅದು ಇವರ ಸಮಕಾಲೀನರು ಮತ್ತು ಈಗಿನ ತಲೆಮಾರಿನ ಲೇಖಕರಲ್ಲಿ ಯಾರಲ್ಲೂ ಇಲ್ಲ ಅಂತ ನಾವು ಹೇಳ್ಬೋದು.
ಹಾಂ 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 ಹೌದು, ಇವರ ಆಸಕ್ತಿಗಳು ನೋಡಿದ್ರೆ ಬಾಬಾ.
ಅಂದರೆ ಅವರಿಂದ ಕಲಿಯೋದು ಭಾಳ ಇದೆ, ನಾವು ತೇಜಸ್ವಿ ಅವರಿಂದ ಕಲಿಯೋದು.
ಹೌದು, ತುಂಬ ತುಂಬ ಮನಸ್ಸು ಬೇಜಾರಿದ್ದಾಗ ಇವ್ರು ಬುಕ್ಸ್ ಓದ್ಬಿಟ್ರೆ ಸಾಕು, ಸಖತ್ತಿದೆ ಇದೆಲ್ಲ. ಕಿವಿ ಹಿಂದೆ ಓಡಿ ಬರ್ತಾ ಇರೋದು, ಯಾವ್ದು ಅಟ್ಸ್ಕೊಂಡ್ ಬರ್ತಾ ಇದೆ, ಎಲ್ಲ ಓಡ್ತಾ ಇದ್ದಾರೆ.
ಹಾಂ ಹಾಂ ಹೌದು.
ಕಿವಿ ಚಪ್ಪಲಿ ಎತ್ಕೊಂಡು ಓಡೋಗಿರೋದು ನೋಡಿ.
ಸರ್ ತುಂಬ ಚೆನ್ನಾಗಿದೆ ಸರ್ ಆರ್ಟ್ ಗ್ಯಾಲರಿ, ನಿಜ ನಿಜಕ್ಕೂ ತುಂಬ ಚೆನ್ನಾಗಿದೆ.
ಹ್ಞೂ ಹೌದು. ಅಲ್ಲ, ಇನ್ನೂ ಅನ್ಪ್ಯಾಕ್ಡ್ ಫೋಟೋಸ್ ತುಂಬ ಇವೆ.
ಹಾಂ
ಸ್ವಲ್ಪ ಜಾಗದ ಇದರ ಸಮಸ್ಯೆಯಿಂದಾಗಿ ನಾವು ಎಲ್ಲವನ್ನೂ ಇಲ್ಲಿ ಡಿಸ್ಪ್ಲೇ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವು ಇಲ್ಲಿ ಇಟ್ಟಿರೋದು ಅದೇ ಕಾರಣ.
ಹಾಂ ಹಾಂ ಡಿಸ್ಪ್ಲೇ ಮಾಡೋಂಥದ್ದು.
ಇನ್ನೂ ಸುಮಾರು ಫೋಟೋಗಳಿವೆ ಡಿಸ್ಪ್ಲೇ ಮಾಡೋ ಅಂಥವು. ಸೊ ಅಲ್ಲಿ ಹಿಂದ್ಗಡೆಗೆ ಇನ್ನೊಂದು ಸ್ವಲ್ಪ ಜಾಗ ಇದೆ, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಲ್ಲಿ ಒಂದು ಸಣ್ಣ ಪ್ಯಾಸೇಜ್ ಇದೆ ಅಲ್ಲಿ.
ಹಾಂ ಹಾಂ ಹಾಂ
ಅದು ಆ್ಯಕ್ಚುಲಿ ಲೈಬ್ರರಿ ಸ್ಪೇಸ್ ಅಂತ ನಾವು ಮಾಡ್ಕೊಂಡಿದ್ದೀವಿ ಸದ್ಯಕ್ಕೆ.
ಹಾಂ
ಅಲ್ಲಿನೂ ಫೋಟೋ ಹಾಕಬೇಕು ಅಂತ ಇದ್ದೀವಿ.
ಹಾಂ ಹಾಂ ನಿಜಕ್ಕೂ ನನ್ನ ನಾನು ಇಷ್ಟು ದಿನ ಹೋಗಿರೋ ಗ್ಯಾಲರಿಗಳಲ್ಲಿ ನನಗೆ ಇಷ್ಟ ಆಗಿದ್ದಿದೆ.
ಹ್ಞೂ
ತುಂಬ ದೊಡ್ಡ ದೊಡ್ಡ ಗ್ಯಾಲರಿ ಹೋಗಿದ್ದೀನಿ, ಅದು ತುಂಬ ದೊಡ್ಡದಾಗಿ ಕಾಣಿಸ್ತಾ ಇತ್ತು ಅಷ್ಟೇ.
ಹಾಂ
ಬಟ್ ಇಲ್ಲಿ ತುಂಬ ಹೌದು ಹೌದು ಹೌದು.
ಹಾಂ ಇದು ಕಿಕ್ಕಿರೋದಿದೆ ಅಂತಾರಲ್ಲ, ಆ ಥರ ಇದೆ.
ಅವ್ರು ಏನು ಮಾಡ್ತಾರೆ ಅಂದರೆ ಬರೀ ಒಂದೊಂದು ಫೋಟೋ ಜೋಡಿಸಿರ್ತಾರೆ ತುಂಬ ದೊಡ್ಡ ಗ್ಯಾಲರಿಗಳಲ್ಲೂ.
ಹೌದು.
ಬಟ್ ಇಲ್ಲಿ ತುಂಬ ಫೋಟೋಸ್ ಇದೆ, ಕನೆಕ್ಟ್ ಆಗುತ್ತೆ.
ಅಲ್ಲ, ನಿಮಗೆ Tejaswi ಯ ಬಹುಮುಖ ಪ್ರತಿಭೆ ಮತ್ತು ಅವರ ವ್ಯಕ್ತಿತ್ವ ಗೊತ್ತಾಗ್ಬಿಡುತ್ತೆ ನಿಮಗೆ.
ಹೌದು ಹೌದು, ಕನೆಕ್ಟ್ ಆಗುತ್ತೆ. ಇದೆಲ್ಲ ಕನೆಕ್ಟ್ ಆಗುತ್ತೆ, ಇವು ಫೋಟೋಸ್ ಎಲ್ಲ ಕನೆಕ್ಟ್ ಆಗುತ್ತೆ. ಒಂದು ಫೋಟೋ ನೋಡಿದಾಗ ಒಂದು ಏನೋ ಓದಿರೋ ನೆನಪು,
ಅಂದರೆ ಆಮೇಲೆ ನಿಮಗೆ ಪ್ರತಿ ಫೋಟೋನೂ ಒಂದು ಕತೆ ಹೇಳೋದ್ರಿಂದ
ಕತೆ ಹೇಳುತ್ತೆ, ಕತೆ ಹೇಳು ನಿಜ ನಿಜ ಪಾಯಿಂಟ್ ನಿಜ. ನಿಮಗೆ ಪ್ರತಿಯೊಂದು ಇಲ್ಲಿರುವಂಥದ್ದು ನೋಡಿ, ಯಾವುದೋ ಒಂದು ನೋಡೋಕೆ ಹೋದ್ರು ನಾವು ಅದ್ರ ಅದೇನೋ ಒಂದು ಕತೆ ಹೇಳುತ್ತೆ.
ಇದು ನೋಡಿ, ಇದರಲ್ಲಿ ಇವರ ರಾಮದಾಸ್ ಇವರೆಲ್ಲ ಹೋಗಿರ್ತಾರೆ.
ಹಾಂ
ಇದು ಅದರಲ್ಲಿ ಭಾಗವಹಿಸಿದವರು ಅಥವಾ ಅವಾಗ ಇದ್ದವ್ರಿಗೆ ಕೇಳಿದರೆ ನೀವು ಅವ್ರದ್ದು ಒಂದು ಕಥೆಯನ್ನು ಹೇಳ್ತಾರೆ ನಿಮಗೆ ಅವರು, ಅಲ್ಲಿ ಏನಾಯಿತು ಅಂತ.
ಹಾಂ ಹಾಂ ಹೌದು.
ಈಗ ಇಲ್ಲಿ ಏನೋ ಒಂದು ಫಿಶ್ ಇದು ಮೀನು ಹಿಡಿಯೋಕೆ ಕೂತಿದ್ದಾರಲ್ಲ, ಇವ್ರ ಜೊತೆಗೆ ಇನ್ನೂ ಕೆಲವ್ರು ಇರ್ತಾರೆ ಫೋಟೋ ತೆಗೆದವರು ಅವ್ರು ಇವರು.
ಹ್ಞೂ
ಸೊ ಅವ್ರಿಗೆ ಕೇಳಿದ್ರೆ ಅವರೊಂದು ಕತೆ ಹೇಳ್ತಾರೆ ನಿಮಗೆ.
ಹಾಂ ಅವ್ರು ಒಂದು ಕತೆ ಹೇಳ್ತಾರೆ. ಆಮೇಲೆ ಅದು ಬಿಟ್ಟು ಅಷ್ಟೇ ಅವ್ರದ್ದು ಏನೇ ನೋಡಿದ್ರು ಫೋಟೋಸ್ಗಳೆಲ್ಲ ಬರ್ದಿದ್ದಾರಲ್ಲ, ನೀವು ಹೇಳ್ದಂಗೆ ಒಂದೊಂದು ಒಂದೊಂದು ಕತೆ ಹೇಳುತ್ತೆ. ನೋಡಿ, ಇದೇ ಒಂದು ಒಂದು ಕತೆ ಹೇಳುತ್ತೆ. ಬಹಳ ಚೆನ್ನಾಗಿದೆ ಸರ್, ಬಹಳ ಚೆನ್ನಾಗಿದೆ. ಇಲ್ಲ ಏನೋ ಇದು ನಾವು ಕೆಳಗಡೆ ನೋಡಲೇ ಇಲ್ಲ ನಾವು
ಹ್ಞೂ
ಬುಕ್ಸು.
ಇವರು ಕಿಶೋರ್ ಅಂತ ಈ ನಮ್ಮ ಸೆಂಟರ್ನಲ್ಲಿ ಇರ್ತಾರೆ ಅವರು. ಸರ್ ಈಗ ಹಾಂ, ಇವರನ್ನು ಕನ್ನಡ ಸ್ಕಾಲರ್ ಇವರು.
ಹಾಂ, ಹಾಯ್ ಸರ್, ನಮಸ್ತೆ. ಹಾಂ ಹಾಂ ಎಕ್ಸ್ಪ್ಲೈನ್ ಮಾಡಿ ಸ್ವಲ್ಪ ಬುಕ್ಸ್ಗಳ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿ
ಸರ್, ಇಲ್ಲಿನ ವಿಶೇಷತೆ ಏನು ಅಂದರೆ, ತೇಜಸ್ವಿಯವರ ಕಾದಂಬರಿ ಕರ್ವಾಲೋ ಇದುವರೆಗೂ ಎಪ್ಪತ್ತೈದು ಮುದ್ರಣಗಳನ್ನು ಕಂಡಿದೆ. ಮತ್ತು ಆ ಕಾದಂಬರಿ ಪ್ರಕಟ ಆಗಿ ಐವತ್ತು ವರ್ಷ ಆಗಿದೆ. ಆ ಕಾದಂಬರಿ ಮೊದಲು ಧಾರಾವಾಹಿ ರೂಪದಲ್ಲಿ ಪ್ರಕಟವಾದದ್ದು ತುಷಾರ ಅನ್ನುವ ಒಂದು ಪತ್ರಿಕೆಯಲ್ಲಿ.
ಪತ್ರಿಕೆಯಲ್ಲಿ. ಹೌದು.
ಆ ಐವತ್ತು ವರ್ಷದ ನೆನಪಿಗಾಗಿ ನಾವು ಆ ತುಷಾರ ಪತ್ರಿಕೆಯ ಸಂಚಿಕೆಗಳನ್ನು ನಾವು ಇಲ್ಲಿ ಕಲೆಕ್ಟ್ ಮಾಡಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಆಮೇಲೆ ಇದು ಓಕೆ ಒಂದೇ ಇದು
ಹಾಂ, ಇರಲಿ.
sir mic mic mic
ತೇಜಸ್ವಿಯವರ ಸಾಹಿತ್ಯದ ಮೇಲೆ ಬಂದಂತಹ ವಿಮರ್ಶೆ ಸಂಕಲನಗಳು, ಅವರ ವ್ಯಕ್ತಿಚಿತ್ರ ಅಂದರೆ ಅವರ ಜೊತೆ ಒಡನಾಟದ ಅನುಭವಗಳು ಮತ್ತು ಅವರ ಸಾಹಿತ್ಯ ಕೃತಿಯ ಕುರಿತ ವಿಮರ್ಶೆ, ಈ ಥರದ್ದನ್ನು ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಆಮೇಲೆ ತೇಜಸ್ವಿಯವರು ಮೂ ಅವರ ಮೂಲ ಸೃಜನಶೀಲ ಕೃತಿಗಳೇನಿದಾವೋ ಅವರ ಅನುವಾದ ಕೃತಿ ಕೃತಿಗಳು ಕೂಡ ಅಷ್ಟೇ ಪರಿಣಾಮಕಾರಿಯಾಗಿ ಜನರನ್ನು ಆಕರ್ಷಿಸ್ತವೆ.
ಹ್ಞೂ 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 ಹೌದು, ನಿಜಕ್ಕೂ.
ಇದು ಕೆನೆತ್ ಆ್ಯಂಡ್ರಸನ್ನು, ಜಿಮ್ ಕಾರ್ಬೆಟು ಇವರ ಕಾಡಿನ ಕಥೆಗಳನ್ನು ಅನುವಾದ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಮತ್ತು ಇನ್ನೊಂದು ಪ್ಯಾಪಿಲಾನ್ ಅನ್ನೋದು ಒಬ್ಬ ಫ್ರಾನ್ಸಲ್ಲಿ ಒಬ್ಬ,
ನನ್ನ ನನ್ನ ಫೇವ್ರೇಟ್ ಸರ್ ಅದು.
ಹೌದಾ?
<laughs> ನನ್ನ ಫೇವ್ರೇಟ್ ಕತೆ.
ಇಲ್ಲ, ತುಂಬ ಒಳ್ಳೆ ಕಾದಂಬರಿ ಅದು, ಮೂರು ಸೀರೀಸಲ್ಲಿ ಬಂದಿದೆ.
ಹಾಂ
ಸೊ ಅದನ್ನು ಅಂದರೆ ಅದೊಂದು ಜನಪ್ರಿಯ ಮಾದರಿಯಲ್ಲಿ ಬಂದಿರೋಂಥ ಕಾದಂಬರಿ ಒಂದು ಪುಸ್ತಕ ಅದು.
ಹಾಂ
ಸೊ ಅದನ್ನು ಹಾಂ ಹಾಂ
ಹೌದು ಹೌದು, ತುಂಬ ಅದ್ಭುತವಾದಂಥ ಪುಸ್ತಕ ಅದು. ಒಂದು ಒಂದು ಬುಕ್ಕನ್ನು ಓದ್ಮೇಲೆ ಇನ್ನೊಂದು ಬುಕ್ ಹೋಗ್ಲೇ ಓದಲೇಬೇಕು.
ಹೌದು ಹೌದು, ಅಷ್ಟು ಅನುವಾದಗಳು ಅಷ್ಟು ಪರಿಣಾಮಕಾರಿಯಾಗಿದೆ, ಅಷ್ಟೇ ಅಟ್ರ್ಯಾಕ್ಟ್ ಮಾಡುತ್ತೆ ಸರ್.
ಹಾಂ ಹೌದು.
ಇದು ಈ ಇದರಲ್ಲಿ ಬೇರೆ ಬೇರೆ ಪ್ರಕಾರ ಸಾಹಿತ್ಯ ಪ್ರಕಾರಗಳಿಗೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನ ಇಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಅವರ ಕಾವ್ಯ ಯಮಳ ಪ್ರಶ್ನೆ, ಸರಿ, ಅವರ ನಾಟಕ ಯಮಳ ಪ್ರಶ್ನೆ, ಅವರ ಕಾವ್ಯ ಬೃಹನ್ನಳೆ ಮತ್ತು ಸೋಮುವಿನ ಸ್ವಗತಲಹರಿ, ಅವರ ವಿಮರ್ಶಾ ಸಂಕಲನ ವಿಮರ್ಶೆ ವಿಮರ್ಶೆ, ಅವರ ವೈಚಾರಿಕ ಲೇಖನಗಳ ಸಂಗ್ರಹ ಹೊಸ ವಿಚಾರಗಳು, ಅವರ ಪತ್ರಗಳ ಸಂಗ್ರಹ ತೇಜಸ್ವಿ ಪತ್ರಗಳು, ಮತ್ತು ಪಕ್ಷಿಗಳ ಕುರಿತು ಅವರು ಬರೆದಕ್ಕಂಥ ಬೇರೆ ಬೇರೆ ಕೃತಿಗಳು ಇವನ್ನಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಆಮೇಲೆ ಇವೆಲ್ಲ ತೇಜಸ್ವಿಯವರ ಕಥಾ ಸಂಕಲನಗಳು.
ಹ್ಞೂ ಹ್ಞೂ ಹ್ಞೂ
ಹುಲಿಯೂರಿನ ಸರಹದ್ದು,
ಹ್ಞೂ
ಸರಿ ಅಲ್ಲ, ಇವು ಮಿಲೇನಿಯಂ ಸಿರೀಸ್ ಅಂತ ಈ ಜಾಗತಿಕ ವಿದ್ಯಮಾನಗಳ ಬಗ್ಗೆ ಅವರು ಹದಿನಾರು ವಾಲ್ಯೂಮ್ಸಲ್ಲಿ ಬರೆದು ಹಾಂ ಅನುವಾದ ಮಾಡಿ ಸಂಗ್ರಹ ರೂಪದಲ್ಲಿ ಪ್ರಕಟಿಸಿದರು.
ಹಾಂ, ಮಿಲೇನಿಯಂ ಸೀರೀಸ್ ಅನುವಾದ ಮಾಡಿ ಮಾಡಿದ್ದಲ್ವ ಇದು? ಹೌದು ಹೌದು.
ಅದನ್ನು ಇಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದೀವಿ. ಇದೆಲ್ಲ ಅವರ ಕಥಾ ಸಂಕಲನಗಳು ಸರ್.
ಹ್ಞೂ
ನಿಗೂಢ ಮನುಷ್ಯರು, ಸ್ವರೂಪ, ಅಬ್ಚೂರ್, ಇದು ಅಬ್ಚೂರನ್ ಪೋಸ್ಟ್ ಆಫೀಸು, ಹುಲಿಯೂರಿನ ಸರಹದ್ದು, ಇವೆಲ್ಲ ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಕರವ, ಇದು ಕಾದಂಬರಿಗಳು, ಇವೆಲ್ಲ ಕಾದಂಬರಿಗಳು.
ಹೌದು, ಎಷ್ಟು ಈ ಎಲ್ಲ ಸೇಲ್ಸ್ಗೆ ಸಿಗುತ್ತಾ ಇಲ್ಲಿ?
ಹಾಂ, ಸೇಲ್ಸ್ಗೆ ಬಿಡಿ ಬಿಡಿ ಪ್ರತಿಗಳು ಇಡ್ತೀವಿ ಸರ್.
ಹ್ಞೂ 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 ಹ್ಞೂ
ಇದು ಕಾದಂಬರಿಗಳು, ಇಲ್ಲಿ ಕಥಾ ಸಂಕಲನಗಳು ಸರ್. ಇದೆಲ್ಲ ಇದಿದೆಯಲ್ಲ, ಇದರಲ್ಲಿ ಜುಗಾರಿ ಕ್ರಾಸ್ ಇದೆ, ಮಾಯಾಲೋಕ ಇದೆ, ಕರ್ವಾಲೋ ಇದೆ, ಮತ್ತು ಅವರ ಪ್ರವಾಸ ಕಥನ ಅಲೆಮಾರಿ ಅಂಡಮಾನ್ ಇದೆ.
ಹ್ಞೂ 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 ಹ್ಞೂ
ಇದೆಲ್ಲ ಅವರ ಕಥಾ ಕಥಾ ಸಂಕಲನಗಳು.
ಹ್ಞೂ ಹ್ಞೂ
ಇದು ನಮ್ಮದೇ ಅಧ್ಯಯನ ಕೇಂದ್ರದಿಂದ ನಮ್ಮ professor doctor K C Shivareddy ಅವರು ಅವರ ಸಮಗ್ರ ಸರ್.
ಹ್ಞೂ ಏನಿದೆ ಇದರಲ್ಲಿ
ಇದು ಅವರ ಕಂಪ್ಲೀಟು ಇದಿಷ್ಟು ಇದೆ ನೋಡಿ, ಅವರ ಕಂಪ್ಲೀಟ್ ಅವರ ಜ ಲೈಫ್ ಟೈಮ್ ವರ್ಕ್ಸ್ ಏನಿದೆಯೋ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಒಂದು ಹದಿನಾಲ್ಕು ವಾಲ್ಯೂಮಲ್ಲಿ ಎಡಿಟ್ ಮಾಡಿರೋದು ಸರ್.
ಹ್ಞೂ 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 ಮತ್ತೆ ಪ್ರಿಂಟ್ ಆಗಿರೋದು ಪೂರ್ತಿ.
ಒಂದೊಂದು ಹಾಂ, ಅಂದರೆ ಪ್ರೀಪ್ರಿಂಟ್ ಅಲ್ಲ ಅದು, ಅದನ್ನು ಆಂಥಾಲ ಇದು ಎಡಿಟಿಂಗ್ ಅಂತಾರೆ ಸರ್.
ಹಾಂ ಹಾಂ ಎಡಿಟಿಂಗ್.
ಒಬ್ಬ ಲೇಖಕನ ಜೀವ ಜೀವಮಾನದಲ್ಲಿ ಬರ್ತಕ್ಕಂಥ ಬರಹಗಳನ್ನ ಸಂಗ್ರಹಿಸಿ ಅದನ್ನು ಈ ರೂಪದಲ್ಲಿ ಕೊಟ್ಟಾಗ ರಿಸರ್ಚ್ ಸ್ಕಾಲರ್ಸ್ ಇರ್ತಾರಲ್ಲ, ಅವರಿಗೆ ಸಮಗ್ರವಾಗಿ ಅಧ್ಯಯನ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಈ ರೀತಿ ಎಡಿಟ್ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹಾಂ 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 ಓ ಸೂಪರ್.
ಅದಕ್ಕೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಸಮಗ್ರ ಕೃತಿ ಜಗತ್ತು ಅಂತ ಟೈಟ್ಲ್ ಇಟ್ಟಿದ್ದಾರೆ.
ಹಾಂ
ಸೊ ಇದರಲ್ಲಿ ಒಂದೊಂದು ವಾಲ್ಯೂಮಲ್ಲಿ ಒಂದೊಂದು ಸಾಹಿತ್ಯ ಪ್ರಕಾರ ಬರ್ತಾ ಹೋಗುತ್ತೆ. ಒಂದರಲ್ಲಿ ಕತೆ, ಕಾವ್ಯ, ನಾಟಕ, ವಿಮರ್ಶೆ ಇದೆಲ್ಲ ಬರುತ್ತೆ.
ಹ್ಞೂ
ಎರಡನೇ ವಾಲ್ಯೂಮಲ್ಲಿ ಕತೆ ಸ ಕಥಾ ಸಂಕಲನ ಇದೆ.
ಹ್ಞೂ
ಮೂರನೇ ನಾಲ್ಕು ಮೂರು ಮತ್ತು ನಾಲ್ಕನೇ ವಾಲ್ಯೂಮಲ್ಲಿ ಕಾದಂಬರಿಗಳಿದ್ದಾವೆ.
ಹ್ಞೂ
ಐದನೇದರಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟದ್ದು.
ಹ್ಞೂ
ಈ ಥರ ಒಂದೊಂದು ವಾಲ್ಯೂಮಲ್ಲಿ ಒಂದೊಂದು ಸಾಹಿತ್ಯ ಪ್ರಕಾರದ ಕಂಟೆಂಟ್ ಇದೆ.
ಹ್ಞೂ ಹ್ಞೂ
ಸೊ ಇದೆಲ್ಲ ಇದು ಕುವೆಂಪುರ ಕಲಾಕೃತ ಚಿತ್ರ ಚಿತ್ರಗಳು ಸ್ವತಃ ಅವರ ತೇಜಸ್ವಿಯವರು ಬಿಡಿಸಿರೋದು.
ಹ್ಞೂ ಹ್ಞೂ
ಮತ್ತು ರಾಮಾಯಣ ದರ್ಶನದ ಹಸ್ತಪ್ರತಿ ಇಷ್ಟಿದೆ ಸರ್ ಇಲ್ಲಿ.
ಹ್ಞೂ ಸರ್, ಇಲ್ಲಿ ಅವರು ವಸ್ತುಗಳಿದೆಯಲ್ಲ, ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಹಾಂ, ಇಲ್ಲಿ ಇಲ್ಲಿ ತೇಜಸ್ವಿಯವರ ಬಳಸಿದಂಥ ಪೆನ್ನು, ಅವರ ಸ್ಪೆಕ್ಸು, ಅವರ ಪೆನ್ ಸ್ಟ್ಯಾಂಡು, ಹಲ್ಸೆಟ್ಟು ಇವೆಲ್ಲ ಇದೆ ಸರ್.
ಹಾಂ ಹಾಂ ಹಾಂ
ಮತ್ತು ಅವರ ಕೆಲವು ಕೃತಿಗಳ ಮುಖಪುಟ ಚಿತ್ರಗಳು ಇವೆಲ್ಲ ಇದ್ದಾವೆ.
ಇಲ್ಲಿ ಅವರ ಅಸ್ಥಿ ಗ್ರೇಟ್.
ಇಲ್ಲಿ ಅಸ್ಥಿ ಇದೆ ಸರ್. ಮತ್ತು ಅವರ ಬಳ ಅವರ ತೊಡ್ತಿರ್ತಕ್ಕಂಥ ಶರ್ಟು, ಸ್ವೆಟ್ರು ಮತ್ತು ಅವರು ಬಳಸ್ತಿದ್ದ ಬ್ಯಾಗು ಇವೆಲ್ಲ ಸಂಗ್ರಹಿಸಿ ಇಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರ ಕಾರ್ದು ಆರ್ ಸಿ ಬುಕ್ಕು ಸರ್.
ಹಾಂ ಗ್ರೇಟ್.
ಕಾರು ಕೀ ಕೈಲಿತ್ತು.
ಹ್ಞೂ ಅವ್ರ ಅಸ್ಥಿ ಅಂದ್ರೇ ಒಂಥರ ಮೈಯೆಲ್ಲ ಜುಮ್ ಅನ್ಸುತ್ತೆ.
ಉಳೇನು ಇಟ್ಟಿದ್ದೀರಿ.
ಹಾಂ ಹಾಂ
ಅದಕ್ಕೊಂದು ವೈಬ್ರೇಷನ್ ಇದೆ ಸರ್.
ಹೌದು ಸರ್, ಹೌದು ಸರ್.
ಒಂದು ಕ್ಷಣ ನನಗೆ ದಿಕ್ಕೇ ತೋಚದಂತಾಯಿತು, ಯಾಕೆಂದರೆ ಅವರ ಅಸ್ಥಿಯನ್ನು ನಾನು ನೋಡ್ತಾ ಇದ್ದೇನೆ. ಅವರ ಪುಸ್ತಕಗಳನ್ನು ಓದಿದ್ದೇವೆ, ಅವರ ಬಗ್ಗೆ ಒಂದಷ್ಟು ತಿಳ್ಕೊಂಡಿದ್ದೇವೆ ಅಷ್ಟೇ. ಬಟ್ ಅವರ ಫೋಟೋಸ್ಗಳು, ಅವರ ಆಸ್ತಿ ಎಲ್ಲವನ್ನು ನೋಡ್ತಾ ಇದ್ದಾಗೆ ಒಮ್ಮೆ ನನಗೆ ಏನು ಮಾತನಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಅಷ್ಟು ದಿಗ್ಭ್ರಾಂತಿಗೆ ಒಳಗಾಗ್ಬಿಟ್ಟೆ.
ಸರ್, ಅವ್ರ ಡ್ರೈವಿಂಗ್ ಲೈಸೆನ್ಸಾ ಸರ್ ಇದು? ಇದು ಡ್ರೈವಿಂಗ್ ಲೈಸೆನ್ಸ್ ಇದು.
ಹೌದು.
ಓ R C book, R C book, R C book.
ಲೈಸೆನ್ಸ್ ಅಲ್ಲ, R C.
ಹೌದು, ಅವರದ್ದೇ ಎಲ್ಲ ಇದೆಲ್ಲ.
ಈ ವಿಡಿಯೋ ಸಾಮಾನ್ಯರಿಗೆ ಸಾಮಾನ್ಯ ಅನಿಸ್ಬೋದು, ಬಟ್ ಓದುಗರಿಗೆ ಅವರ ಬಗ್ಗೆ ಇರುವಂತಹ ಅಭಿಮಾನಕ್ಕೆ ಇದೊಂದು ದೊಡ್ಡ ಉಡುಗೊರೆ ಅಂತಲೇ ಹೇಳ್ಬೋದು. ಈ ಒಂದು ಗ್ಯಾಲರಿ, ಆರ್ಟ್ ಗ್ಯಾಲರಿ, ಇಲ್ಲಿ ಅನೇಕ ಪುಸ್ತಕಗಳು ಸಿಗುತ್ತೆ, ಅವರ ವಸ್ತುಗಳು ಸಿಗುತ್ತೆ, ಅವರ ನೆನಪುಗಳು ನಮಗೆ ಇಲ್ಲಿಗೆ ಕಾ ಕಾಡುತ್ತೆ. ನಿಜಕ್ಕೂ ಇದೊಂದು ಗ್ರೇಟ್ ಅಂತಲೇ ಹೇಳ್ಬೋದು. ಇಂತಹ ಒಂದು ಆರ್ಟ್ ಗ್ಯಾಲರಿಯನ್ನು ಕಾಪಾಡ್ಕೊ ಬಂದಿರುವಂತಹ ಎಲ್ಲರಿಗೂ ಧನ್ಯವಾದ. ಸಾಧ್ಯ ಆದರೆ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಈ ಜಾಗಕ್ಕೆ ಹೋಗಿ ಬನ್ನಿ ಆ್ಯಂಡ್ ಪೂರ್ಣಚಂದ್ರ ತೇಜಸ್ವಿ ಅವರ ಬಗ್ಗೆ ಅವರಿಗೆ ತಿಳಿಸಿ.